ಅಣ್ಣ ನಿಮ್ಮ ಓರಿ ಹುಟ್ಟಿರೋದು ಅಣ್ಣ ಇದು?
ಹಾಂ, ಇದು ನಮ್ಮ
ಹಳೆ ಓರಿ, ಏಳ್ಗಳ್ಳಿ ಓರಿ, ಹಳೆ ಓರಿ ಅಂದ್ರೆಲ್ಲ ರವೀಣ ಆ ಓರಿ ಇದು ಹುಟ್ಟಿರೋದು
ಇದು ಇದು ಕಡೆ.
ಮಾಡ್ತಿದ್ರು ಅಂದ್ರೆ ಹೋರಿ ತಾಕತ್ ಕಮ್ಮಿ ಆದ್ರೆ ಕಡ್ಲೆ ಇದ್ದ ಕೊಬ್ಬರಿ ಎಣ್ಣೆ ಉಯ್ಯೂರು.
ಹಾಂ ಅಣ್ಣ, ಕೊಬ್ಬರಿ ಎಣ್ಣೆ ಕೊಟ್ರೆ.
ಅದ್ರ ಅಮ್ಮ ಒಂದ್ ಎರಡ್ ಲೀಟರ್ ಕೊಡುತ್ತೆ ಹಾಲು, ಅದ್ರಲ್ಲೇ ಒಂದ್ ಲೀಟರ್ ಕರ್ಕೊತಾ.
ಹಾಂ ಅಣ್ಣ,
ಯಾರ್ ನೀನು?
ರಂಗೇಗೌಡ, ರಂಗೇನಹಳ್ಳಿ ರಂಗೇಗೌಡ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಇವತ್ತು ನಾವು ಬಂದಿರೋದು ಕೆಮ್ಮಾಳೆ ಗ್ರಾಮಕ್ಕೆ. ಇದಿರೋದು ಸಾತ್ನೂರು ಹೋಬಳಿ, ಕನಕಪುರ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ. ಇಲ್ಲಿ ಒಬ್ಬ ಯುವ ರೈತರು hallikar ತಳಿಯ ಬಿತ್ತನೆ ಹೋರಿಗಳು ಸಾಕಿದ್ದಾರೆ ಅಂತ ಕೇಳಿ ತುಂಬ ಖುಷಿ ಆಯಿತು. ಆ ಹೋರಿಗಳನ್ನ ನೋಡಿ ಹೋರಿಗಳು ಹೇಗೆ ಸಾಕ್ತಾ ಇದ್ದಾರೆ ಎಲ್ಲ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಅಣ್ಣ ನಮಸ್ಕಾರ. ಅಣ್ಣ ನಿಮ್ಮ ಪರಿಚಯ ಮಾಡ್ಕೊಕೊಡಿ, ನಿಮ್ಮ ಹೆಸರು ಹೇಳಿ ಅಣ್ಣ.
ನನ್ನ ಹೆಸರು ಗಿರಿಯಪ್ಪ.
ಹಾಂ, ನೀವು ಅಣ್ಣ ಹೋರಿಗಳೆಲ್ಲ ಸಾಕ್ತಾ ಇದ್ದೀರಾ ಅಣ್ಣ?
ಹೋರಿಗಳು ಸಾಕ್ತವೆ, ಹಳ್ಳಿ ಕಾಳು ಹೋರಿ.
hallikar ತಳಿ ಹೋರಿಗಳು ಮಾತ್ರನಾ? ಓಕೆ ಅಣ್ಣ, ನಮಸ್ಕಾರ ಅಣ್ಣ.
ಹಾಂ ನಮಸ್ತೆ ಸರ್.
ಅಣ್ಣ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಅಣ್ಣ ನೀವು.
ನಮ್ಮ ಹೆಸರು harish ಅಂತ, ಕೆಮ್ಮಳೆ ಗ್ರಾಮ, ಕನಕಪುರ ತಾಲೂಕು, ಸಾತ್ನೂರು ಹೋಬಳಿ, ರಾಮನಗರ ಜಿಲ್ಲೆ.
ಓಕೆ ಅಣ್ಣ, ಎಷ್ಟು ವರ್ಷದಿಂದ hallikar ತಳಿ ಹೋರಿಗಳೆಲ್ಲ ಸಾಕ್ತಾ ಇದ್ದೀರಣ್ಣ ನೀವು?
ಸರ್ ನಮ್ದು ಇದು ಇದು ತಂದು ಎರಡೂವರೆ ವರ್ಷ ಆಯಿತು ಸರ್.
ಹಾಂ
ಅದಕ್ಕೆ ಮುಂಚೆ ನಮ್ಮ ತಾತವರು ಕಟ್ತಾಯಿದ್ರು. ದನಿಂದ ದೊಡ್ಡ ದನ ಇದ್ದು ಅಲ್ಲೂ ಊರು ಇದ್ದು ಇಲ್ಲಿ ಊರಲ್ಲೂ ಇದ್ದು ಈಗ ಬಿಟ್ಬಿಟ್ಟಿದ್ರು.
ಅಣ್ಣ,
ಪುನಃ ನಾವು ಎದ್ದ ಮೇಲೆ ಕಟ್ತಾಯಿದ್ದೀವಿ ಸರ್. ಈಗ
ಅಂದರೆ ದೊಡ್ಡ ಅಂದರೆ ಅಣ್ಣ ಎಲ್ಲ ಹಸುಗಳು ಒಟ್ಟಿಗೆ ಸಾಕಿರ್ತಾರ, ಮೂಗ್ದಾರ ಎಲ್ಲ ಕಟ್ಟಿರೋ ಆ ಥರ ಹಸುಗಳ?
ಹಾಂ, ಒಟ್ಟಿಗೆ ಸಾಕ್ತಾರೆ. ಹಾಂ, ಆ ಥರ ಆ ಥರ ಹಸುಗಳು
ಅಂದರೆ ಅಲ್ಲಿ ಹೋರಿಗಳಿಗೆ ಏನು ಮಾಡೋರು ಅವಾಗ?
ಅಲ್ಲಿ ಒಂದು ಕೊಪ್ಪಳಲ್ಲಿ ಒಂದು ಹೋರಿ ಬಿಟ್ಕೊಳ್ಳೋರು.
ಒಂದು ಹೋರಿ ಬಿಟ್ಟಿರೋರು.
ಹಾಂ, ಇಲ್ಲಿ ಮಾಮೂಲಿ ಊರಲ್ಲಿ ಒಂದು ಇರ್ತಿತ್ತು, ಈಗ ಬಿಟ್ಬಿಟ್ಟಿದ್ರು.
ಅಣ್ಣ
ಈಗ ನಮ್ಮ ತಾತಾರು ತೀರೋಗಿ ಒಂದು ಆರು ತಿಂಗಳಾಯ್ತು.
ಓಕೆ ಅಣ್ಣ, ಇವಾಗ ನೀವು ಕಟ್ತಾ ಇದ್ದೀರಣ್ಣ.
ಹ್ಞೂ, ಆಮೇಲೆ ಈಗ ನಾವು ಕಟ್ತಾಯಿದ್ದೀವಿ ಸರ್.
ಅಂದರೆ ಈಗ ಎಷ್ಟು ಹೋರಿ ಇವೆ ನಿಮ್ಮ ಮನೇಲಿ ಅಣ್ಣ ಟೋಟಲ್ ಬಿತ್ತನೆ ಹೋರಿಗಳು?
ಈಗ ಮೂರು ಹೋರಿ ಇದ್ದಾವೆ.
ಮೂರು ಬಿತ್ತನೆ ಹೋರಿ ಸಾಕಿದೆ
ಒಂದು ಮೂರು ನಾಟಿ hallikar ಹೋರಿ ಇದೆ, ಒಂದು ಎಚ್ ಎಫ್ ಹೋರಿ ಐತೆ.
ಅಣ್ಣ. ಹಾಂ, ಎಚ್ ಎಫ್ ಹೋರಿನೂ ಒಂದು ಐತೆ. ಅಂದರೆ ಅಣ್ಣ ನಿಮ್ಮ ಭಾಗದಲ್ಲಿ hallikar ತಳಿಯ ಹೋರಿಗಳು ಇದು ಹಸುಗಳೆಲ್ಲ ಹಸುಗಳು ದಿನ ಎಷ್ಟು ಹಸು ಎಲ್ಲ ಬರ್ತವೆ ಅಣ್ಣ ನಿಮ್ಮ ಕಡೆ?
ಹಾಂ, ಹಸುಗಳೈತೆ ಸರ್. ಸರ್ ದಿನ ಒಂದು ನಾಲ್ಕು ಐದು ಬರ್ತಾವೆ ಸರ್.
ದಿನ ನಾಲ್ಕೈದು ಬರ್ತವೆ. ಏನು ಚಾರ್ಜ್ ಮಾಡ್ತಾ ಇದ್ದೀರಾ?
ಸರ್ ಒಂದು ಹಸುಗೆ ಐನೂರು ರೂಪಾಯಿ ಮಾಡಿದ್ದೀವಿ ಸರ್.
ಐನೂರು ರೂಪಾಯಿ ಚಾರ್ಜ್ ಮಾಡ್ತೀರಾ, ಖರ್ಚು ಬೀಳುತ್ತೆ ಅಷ್ಟೇ.
ಹೌದು ಹೌದು ಸರ್, ಖರ್ಚು ಬೀಳುತ್ತೆ
ಓಕೆ ಅಣ್ಣ, ಈ ಹೋರಿ ಬಗ್ಗೆ ಏನು ವಿಶೇಷತೆ, ಈ ಹೋರಿ ಎಲ್ಲಿಂದ ತಂದಿದ್ದು ಹೇಳಿ ಅಣ್ಣ.
ಸರ್. ಇದು ದೊಡ್ಡಹಳ್ಳಿ ಸುತ್ತಲೇ ಹುಟ್ಟಿದ್ದು, ಕನಕಪುರ ತಾಲೂಕಲ್ಲೇ.
ಅಣ್ಣ ಅಂದರೆ ಕನಕಪುರ ತಾಲೂಕಲ್ಲೇ
ಇದು ಬಂದು ಏಳುಗಳಿ ರವಿ ಹೋರಿ ಇದು ಸರ್. ಇದು ಬೆಡ್ಲೈನ್ ಸರ್.
ಏಳ್ಗಳ್ಳಿ ಹೋರಿ ಬ್ಲಡ್ ಲೈನ್ ಇದು. ಓಕೆ.
ಅವರು ಅಲ್ಲಿ ಪ್ರಾಂಚಿ ಅಣ್ಣವ್ರ ತವಿಂದ ಮಕ್ಳಂದಕ್ಕೆ ಹೋಗಿತ್ತು.
ಹಾಂ
ಮಕ್ಳಂದಿಂದ ಇಲ್ಲಿ ಪಕ್ಕದಲ್ಲಿ ಗೊಡ್ರ ದೊಡ್ಡಿ ರಾಜಣ್ಣ ಅಂದ್ಬಿಟ್ಟು ಅವ್ರು ತಂದಿದ್ರು. ಅವ್ರ ತವಿಂದ ನಾವು ತಂದಿದ್ದೀವಿ ಸರ್.
ಅಣ್ಣ, ಕರಗಳೆಲ್ಲ ಹೆಂಗೆ ಬಿದ್ದಾವೆ ಅಂತ ಇವಕ್ಕೆ ಅಣ್ಣ?
ಕರ ಚೆನ್ನಾಗಿ ಬಿದ್ದಿದೆ ಸರ್. ಇಲ್ಲೇ ತೋರಿಸ್ತೀನಿ, ಊರೊಳಗಡೆ ಎಲ್ಲ ಐತೆ.
ಹಾಂ, ಚೆನ್ನಾಗಿ ಕರ ಬಿದ್ದಾವೆ.
ಹಾಂ, ಕರ ಚೆನ್ನಾಗಿ ಬಿದ್ದ, ಉದ್ದ ಪೀಸು ಬಿದ್ದಿದ್ದಾವೆ.
ಹ್ಞೂ ಅಂದರೆ ನಿಮ್ಮನೆ ಬಿದ್ದು ಎರಡು ವರ್ಷ ಆಯ್ತಣ್ಣ?
ಹಾಂ, ನಮ್ಮನೆ ತಂದು ಎರಡು ವರ್ಷ ಆಯ್ತು ಸರ್. ಇದು ಕಡೆಗೆ ಬಂದೈತೆ ಅಲ್ಲೂ.
ಎರಡು ವರ್ಷ ಕಡೆದಣ್ಣ.
ಹ್ಞೂ
ಅಂದರೆ ಹೆಂಗೆ ಅಣ್ಣ ಸ ಇದು ಹೋರಿ ರಾಂಗ ಹೆಂಗೆ ಸಾಧುನಾ?
ಸರ್, ಭಾರಿ ಸ್ಮೂತು ಸರ್. ಇದಕ್ಕೆ ತಿವಿಕೆ ಬರಲ್ತು, ಭಾರಿ ಸ್ಮೂತ್ ಇದು.
ಹಾಂ, ಅಂದರೆ ಇದ್ರ ಮು ಹಸಿ ಮುಂದೆ ಹೆಂಗೆ
ಹಸಿನ ಮುಂದೆ ಸರ್ ನಿಂತ್ಕೋದೆಲ್ಲ ಚೆನ್ನಾಗಿ ಕಟ್ತದೆ. ಹಾಂ, ಚೆನ್ನಾಗಿ.
ಜೋರಾಗೈತೆ ನಿಲ್ಲಲ್ಲ. ಓಕೆ ಅಣ್ಣ, ಇದು ಎಲ್ಲ ಭಾಗದಲ್ಲೂ ಚೆನ್ನಾಗೈತೆ ಅಣ್ಣ?
ಹಾಂ, ಎಲ್ಲ ಚೆನ್ನಾಗಿ ಸರ್. ಸುಳಿ ಸುದ್ದಿ ಏನಿಲ್ಲ ಏನಿಲ್ಲ.
ಏನು ಏನಿಲ್ಲ. ಕೊಂಬೆಲ್ಲ ಅಣ್ಣ ನೀವು ಮಾಡಿಸಿರೋದಾ ಇಲ್ಲಾಂದ್ರೆ ಪ್ಯಾಚ್?
ಒಂದು ಸ್ವಲ್ಪ ಮೇಲ್ಗಡೆ ಮಾಡಿಸಿದ್ವಿ ಸರ್.
ಎಲ್ಲಿ ಗಂಟೆ ಅಣ್ಣ ಪ್ಯಾಚ್ ಅದು? ಎಲ್ಲಿಂದ ಪ್ಯಾಚು ಅಣ್ಣ?
ಅಲ್ಲಿ ಬೊಗ್ಲೈತಲ್ಲ, ಅಲ್ಲಿಂದ ಆಚೆ ಮಾಡಿಸಿದ್ದೀವಿ.
ಪ್ಯಾಚು.
ಕೊಂಬೆಲ್ಲ ಚೆನ್ನಾಗೈತೆ
ಓಕೆ. ಏ ಈ ಓರಿನೇ ಏನು ಕೆ ಜಿ ಹಿಡ್ಕೋಬೇಕು ಅಂತ ಹಿಡ್ಕೊಂಡಿರೋದು ನೀವು? ಏನು ಥರ ನೋಡಿ ಓರಿ ಅಂತ ಸೆಲೆಕ್ಷನ್ ಮಾಡಿದ್ರ?
ಸರ್. ಎರಡು ರೇಖೆ ಚೆನ್ನಾಗೈತೆ, ಕೊಳ್ಳು ಚೆನ್ನಾಗೈತೆ, ಉದ್ದ ಬೀಸ್ ಚೆನ್ನಾಗದೆ.
ಹಾಂ, ರೇಖ ಅಣ್ಣ. ಹಾಂ, ಅದೇ ಕರಗಳು ಚೆನ್ನಾಗಿ ಬಿದ್ದವೆ.
ಹಾಂ, ಕರ ಚೆನ್ನಾಗಿದೆ ಸರ್. ಜ
ಅಂದರೆ ಅಣ್ಣ ಬರೀ ಕಪ್ಪು ಓರಿಗಳೇನ ಲೈಕ್ ಮಾಡೋದು ಈ ಕಡೆ ಭಾಗದಲ್ಲಿ?
ಸರ್ ಕಪ್ಪು ಬಣ್ಣ ಇದ್ದರೆ ದನದ ಮೇಲೆ ರಾಸು ಚೆನ್ನಾಗಿ ಕಟ್ತವೆ ಸರ್.
ಹಾಂ, ಹಂಗೆ ಅಣ್ಣ.
ಹೌದು, ಕಾಲು ಕೈ ಎಲ್ಲ ನೋಡಿ ಸರ್, ಚೆನ್ನಾಗೈತೆ.
ಕಾಲೆಲ್ಲ ಅಣ್ಣ ಇನ್ನು ಚೆನ್ನಾಗಿವೆ.
ಇನ್ನು ಎಷ್ಟು ವರ್ಷ ತನಕ ಇದು ಕಟ್ಬೋದು ಅಂತಣ್ಣ ನಿಮ್ಮ ಅಭಿಪ್ರಾಯ?
ಸರ್ ಇದು ಚಕ್ಲ ಶೀಲ ಐತೆ, ಯಾವತ್ತು ದನಿನ ಮುಂಚಾರ ಯಾವತ್ತೂ ಪೈಲಾಗಲ್ಲ ಸರ್ ಇದು.
ಅಣ್ಣ ಅಂದರೆ ಅಣ್ಣ ಸಣ್ಣಕ್ಕಿರ್ಬೇಕಾ?
ಹೌದು, ಸಣ್ಣಕ್ಕಿರು
ಓಕೆ ಅಣ್ಣ. ಇದಕ್ಕೆ ತಿಂಡಿ ಏನೇನು ಕೊಡ್ತಾ ಇದ್ದೀರಾ?
ಸರ್. ರವೆ ಬೂಸ, ಕಡಲೆ ಒಟ್ಟು, ಚಕ್ಕೆ ಬೂಸ ಕೊಡ್ತಾಯಿದ್ದೆ.
ಹಾಂ ಅಣ್ಣ, ಆ ಕಡೆ ಅಣ್ಣ, ಆ ಕಡೆ ಕ್ಯಾಮ್ರಾ ಕಡೆ. ಹಾಂ, ಚಕ್ಕೆ ಬೂಸ ಎಲ್ಲ.
ಚಕ್ಕೆ ಬೂಸ ಕೊಡ್ತಾಯಿದ್ದೆ. ಹ್ಞೂ ಹಾಂ, ಕೈ ತಿಂಡಿ ಕೊಡ್ತೇವೆ ಸರ್.
ಅಂದರೆ ಅಣ್ಣ ಕೈ ತಿಂಡಿ ಎಲ್ಲ ಕೊಡ್ತೀರಾ? ಹಾಂ, ಹುಲ್ಲು ಅಣ್ಣ?
ಹುಲ್ಲು ಮಾಮೂಲು ನೇಪಿಯರ್ ಹುಲ್ಲು ಸರ್. ಹಾಂ, ಮಿಷಿನಲ್ಲಿ ಹೊಡೆದ್ಬಿಟ್ಟು ಹಾಕ್ತೀವಿ.
ನೇಪಿಯರ್ ಹುಲ್ಲು. ಹಾಂ ಅಣ್ಣ ಅಣ್ಣ ಇದು ಒಣ ಹುಲ್ಲು ರಾಗಿ ಹುಲ್ಲು ಹಾಕಲ್ವಾ?
ಇದು ಒಣಹುಲ್ಲು ಹಾಕ್ತಾಯಿಲ್ಲ ಸರ್, ಈಗ ಸೀಸನ್ ಇಲ್ವಲ್ಲ.
ಸಿ ಹಾಂ ಹಂಗೆ ಅಣ್ಣ, ಸೀಸನ್ ಒಣ ಹುಲ್ಲು.
ಹಾಂ, ಒಣಹುಲ್ಲು ಹಾಕ್ತೀವಿ ಸರ್.
ಓಕೆ ಅಣ್ಣ, ಏನು ಹೆಸ್ರೇನು ಇಕ್ಕಿದ್ದೀರಾ ಇವರಿಗೆ?
ಏನಿಲ್ಲ ಸರ್, ಹೆಸರೇನಿಲ್ಲ, ಏನಿಲ್ಲ.
ಹೆಸ್ರು ಗಿಸ್ರೇನು ಇಕ್ಕಿಲ್ಲ ಅಣ್ಣ. ಇದು ಏಳುಗಾಳಿ ಓರಿ ಬ್ಲಡ್ ಲೈನ್ ಅಣ್ಣ.
ಹೌದು,
ಅಂದರೆ ಇವಾಗ ಎಷ್ಟು ಅಲ್ಲಿ ತೋರಿಸ್ಬೋದು, ಅಲ್ಲಿ ತೋರ್ಸ್ಕೊದೈತಾ?
ಹಾಂ ತೋರಿಸ್ತೀವಿ.
ತೋರಿಸ್ರಣ್ಣ ಎಷ್ಟಲ್ಲೂ. ಓ ಬಿಡ್ರಿ, ರಾಂಗ್ ಮಾಡಿದ್ರೆ ಏನು ಬೇಡ ಬಿಡ್ರಿ ಪರ.
ಕಡಿತಾರಂತ ಅದರಿಂದ.
ಓಕೆ, ನೋಡ್ಬೋದು ಹಸು ಸ್ವಲ್ಪ ರಾಂಗ್ ಆಡ್ತದೆ. ಅಂದರೆ ಮೂಗ್ದರ ಸ್ವಲ್ಪ ನೋವಾಗಿರ್ತೈತಲ್ಲ, ಅದಕ್ಕೆ ಮುಟ್ಟಿಸ್ಕೊಡಲ್ಲ ಅವು. ನೋಡ್ಬೋದು ಓರಿ ದೊಡ್ಡ ಬರ್ತದೆ ಐತೆ ಅಣ್ಣ. ಯಾರಾದ್ರೂ ಬಂದರೆ ಓರಿ ಕೊಡ್ತೀರಾ ಕೇಳಿದ್ರೆ?
ಏ ಇಲ್ಲ ಅಣ್ಣ, ಕೊಡಲ್ಲ, ಇಲ್ಲ ಕೊಡಲ್ಲ.
ಕೊಡಲ್ಲ ಅಣ್ಣ. ಅದೇ ಕರಗಳು ಬಿಲ್ ಬೀಳ್ತಾವ ಅಣ್ಣ ನಿಮ್ಮೂರಲ್ಲಿ?
ಹಾಂ ತೋರಿಸ್ತೀನಿ ಅಣ್ಣ, ಕರ ಚೆನ್ನಾಗಿ ಬಿದ್ದಿದೆ.
ಬಿದ್ದಾವ ಅಣ್ಣ. ಎಂಥ ಓರ್ಗರಗಳು ಬಿದ್ದಾವೆ, ಎಂಥ ಬಿದ್ದಾವೆ?
ಓರ್ ಕರ ಹೆಣ್ಗರ ಎಲ್ಲ ಬಿದ್ದಾವಣ್ಣ.
ಎಲ್ಲ ಬಿದ್ದಾವೆ
ಹ್ಞೂ
ನಾವು ತಗೊಂಡು ಮಾರಿದೀವಿ.
ಅಣ್ಣ. ಎಲ್ಲ ಏನು ಬೆಲೆಗೆ ಹೋಗ್ತಾ ಇದೆ ಅಣ್ಣ?
ಎಲ್ಲ ಐವತ್ತು ಅರವತ್ತು ಗಂಟೆ ಮಾರಿದ್ದೇವಣ್ಣ.
ಐವತ್ತು ಅರವತ್ತರ ಗಂಟೆ ಹೋಗ್ತಾ ಇದೆ.
ಹ್ಞೂ
ನಿಮ್ಮದು ಈ ಓರಿ ತಂದು ಎಷ್ಟು ದಿವಸ ಆಯ್ತಣ್ಣ ನೀವು?
ಹೌದಣ್ಣ, ಎರಡನೇ ಓರಿ ಇದು. ಅಣ್ಣ ಈ ಓರಿ ತಂದು ಒಂದು ತಿಂಗಳಾಯ್ತು ಸರ್.
ಒಂದು ತಿಂಗಳಾಯಿತು.
ಹಾಂ,
ಇದು ಎಷ್ಟಲ್ಲಿ ಓರಿ ಅಣ್ಣ?
ಇದು ನಾಲ್ಕಲ್ಲಿ ಓರಿ ಅಣ್ಣ.
ನಾಲ್ಕಲ್ಲು.
ಹಾಂ,
ಈ ಓರಿ ಯಾವ ಓರಿ ಬ್ಲಡ್ ಲೈನು ಏನೋ ಗೊತ್ತಣ್ಣ?
ಇದು ಏಳ್ಗಳಿ ರವಿಯಣ್ಣವ್ರ ಓರಿ ಬೆಡ್ಲೇನು.
ಅಣ್ಣ ಇದು ಏಳಗಳ್ಳಿ ಓರಿದೇನೆ.
ಹಾಂ, ಅದೇ ಪಿಚ್ಚಿನ ಕರೆಗೆ ಹೋಯ್ತಲ್ಲ ಓರಿ.
ಅದು ಏಳಗಳ್ಳಿ ಓರಿ, ಇದು ಏಳ್ಗಳ್ಳಿ ಓರಿದೆ.
ಹಾಂ, ಏಳ್ಗಳಿ. ಹಾಂ, ಏಳ್ಗಳಿ ಓರಿ ಎರಡು.
ಓಕೆ ಅಣ್ಣ.
ಹ್ಞೂ
ಇದು ಇತ್ತಂದರೆ ಏನು ಬೆಲೆ ಬಿದ್ದಿತ್ತಣ್ಣ ನಿಮಗೆ ಹೇಳ್ಬೋದಾ
ಸರ್, ಇದು ಒಂದು ಲಕ್ಷದ ನಲ್ವತ್ತೈದು ಸಾವಿರ ಆಗೈತೆ ಸರ್ ನಮಗೆ.
ನಿಮಗೆ?
ಹ್ಞೂ
ಅಂದರೆ ಇದು ಕರುಗಳೆಲ್ಲ ನೋಡ್ತಂದ್ರೆ ಇಲ್ಲಾಂದರೆ ಕರುಗಳು?
ಹಾಂ, ಕರು ನೋಡಿದ್ದೀವಿ ಈಗ ಹದಿಮೂರು ಕರ ಬಿದ್ದೈತೆ ಏಳುಗಳಿ ಉಯ್ಯಂಬಳ್ಳಿಲೆಲ್ಲ.
ಹಾಂ ಅಣ್ಣ, ಚೆನ್ನಾಗಿ ಬಿದ್ದಾವೆ.
ಕರ ಒಳ್ಳೆ ಉದ್ದಪ್ಪನ ಚೆನ್ನಾಗಿ ಬಿದ್ದೈತೆ. ನಾವು ಅದಕ್ಕೆ ತಂದೆ ಸರ್.
ಓಕೆ ಅಣ್ಣ, ಯಾರೋ ಬಂದರೆ ಕೊಡ್ತೀರಣ್ಣ ಇದನ್ನು?
ಇಲ್ಲ ಅಣ್ಣ, ಇದು ಕೊಡಲ್ಲ.
ಕೊಡಲ್ಲ ಇದು, ಇದನ್ನು ಕೊಡಲ್ಲ, ಅದು ಕೊಡಲ್ಲ ಅಣ್ಣ.
ಇಲ್ಲ, ಯಾವ ಕೊಡಲ್ಲ.
ಅಂದರೆ ಕರಗಳು ಬೀಳ್ತಾವೆ, ಇದಕ್ಕಿನ್ನ ಒಂದು ತಿಂಗಳಾಗದೆ ಅಂದರೆ ಅವ್ರ ಕರಗಳೆಲ್ಲ ನೋಡಿ ನೀವು ತಂದಿರೋದು
ಹಾಂ, ನೋಡಿ ತಂದಿದ್ದೀವಿ ಸರ್. ಅಲ್ಲಿ ಅವರು ಏಳುಗಳಿ ರವಿಯಣ್ಣವ್ರು ಬಿಟ್ಟಿದ್ರಲ್ಲ, ಅವ್ರು ತಂದು ಹತ್ತು ತಿಂಗಳಾಗಿದ್ರು.
ಅಣ್ಣ. ಹ್ಞೂ
ಅಲ್ಲಿ ಕರ ನೋಡ್ಬಿಟ್ಟು ಹಿಡ್ಕೊಂಬಂದ ಸರ್ ಓರಿ.
ಓಕೆ ಅಣ್ಣ. ಇದ್ರ ಹಸು ಎಲ್ಲ ಚೆನ್ನಾಗಿತ್ತ ಅಣ್ಣ? ಇದು ಇದು ಹುಟ್ಟಿರೋ ಕರ ಹುಟ್ಟಿರೋದು ಇದು ಅಣ್ಣ.
ಹಾಂ, ಕರ ಸರ್ ಊಟ ಆಯ್ತು. ಉಯ್ಯಂಬಳ್ಳಿಲಿ ನೋಡ್ದು ಹೊಸ ಕರನೇ ಒಂದೂವರೆ ಲಕ್ಷ ಕೇಳಿದ್ದಾರೆ ಸರ್ ಇದ್ರದ್ದು.
ಹ್ಞೂ ಇದಕ್ಕೆ ತಿಂಡಿ ಏನು ಕೊಡ್ತೀರಣ್ಣ?
ಸರ್ ಸೇಮ್ ಸರ್, ಕಡಲೆ ಒಟ್ಟು, ಚಕ್ಕೆ ಬೂಸ, ರವೆ ಬೂಸ.
ಹಾಂ ಹಾಂ ಅಣ್ಣ, ಎಷ್ಟು ಜಾಗ ಬದಲಾಯಿಸ್ತೀರಣ್ಣ ಊರಿಗೆ?
ಸರ್ ಇದು ಡೈಲಿ ಮೂರು ಜಾಗ ಬದಲಾಯಿಸ್ತೀವಿ ಸರ್.
ಅಣ್ಣ ಮೂರು ಜಾಗ ಅಣ್ಣ.
ಹ್ಞೂ, ಮೂರು ಜಾಗ ಬದಲಾಯಿಸ್ತೀವಿ.
ಹಾಂ
ಮಾಮೂಲಿ ಬೆಳಗ್ಗೆ ಹೊತ್ತು ಇಲ್ಲಿ ಓರಿ ಬಿಡ್ತೀವಲ್ಲ, ಅಲ್ಲಿ ಕಟ್ಟಾಕ್ತೀವಿ.
ಅಣ್ಣ.
ಸಾಯಂಕಾಲ ಮಧ್ಯಾಹ್ನ ಮೇಯ್ ಕಟ್ಟಾಕ್ತೀವಿ. ನೈಟು ಮನೆ ಒಳಗೆ ಕಟ್ಟಾಕ್ತೀವಿ ಸರ್, ಮನೆ ಒಳಗೆ.
ಹ್ಞೂ ತಿಂಡಿ ಏನೇನು ಕೊಡ್ತೀರಣ್ಣ ನೀವು ಇದಕ್ಕೆ?
ಹ್ಞೂ
ಹಸಿನ ಮೇಲೆ ಹಸಿನ ಮೇಲೆ ಬಿಡೋ ಓರಿ ಅಲ್ವಾ, ಹಸಿನ ಮೇಲೆ ಬಿಡೋಕ್ಕೆ ಅಂತ ಏನಾದ್ರು ಸ್ಪೆಷಲಾಗಿ ಏನಾದ್ರು ತಿಂಡಿ ಏನಾದ್ರು ಕೊಡ್ತೀರಾ?
ಸರ್, ಪ್ರೆಷರ್ ಏನು ಕೊಡ್ತಾಯಿಲ್ಲ, ನೇಪಿಯರ್ ಹುಲ್ಲು ಹಾಕ್ತೀವಿ.
ಹಾಂ ಅಣ್ಣ.
ಮಾಮೂಲಿ ಚಕ್ಕೆ ಬೂಸ, ರವೆ ಬೂಸ, ಕಡಲೆ ಒಟ್ಟು ಮೂರು ಹಾಕ್ತೀವಿ ಸರ್.
ಹಾಂ, ಅದೇ ಮೊಟ್ಟೆ ಬೆಣ್ಣೆ ಎಲ್ಲ ಕೊಡ್ತಾರೆ ಅಂತಾರೆ, ನೀವೇನೋ ಕೊಡ್ತೀರಣ್ಣ?
ಇಲ್ಲ ಇಲ್ಲ ಸರ್, ನಾವು ಯಾರು ಕೊಡ್ತಾರ, ನಾವೇನು ನಾವೇನು ಕೊಡಲ್ಲ ಸರ್, ನಾವೇನು.
ಸುಳ್ಳ ಅವೆಲ್ಲ? ಹಾಂ
ಹಾಲು ಇನ್ನೂ ಹಾಲು ಒಯ್ತಾರೆ,
ಅಣ್ಣ, ಆ ಕಡೆ ತೋರಿಸ್ರಿ ಅವ್ರನ್ನೆಲ್ಲ. ಈ ರೀತಿ ನೋಡ್ಬೋದು, ಎಲ್ಲ ಈ ಥರ ಬಂದಿದೆ ಹಾಂ ಅಣ್ಣ.
ಅಲ್ವಾ? ಹಾಲು ಹಾಲು ಕೊಡ್ತಾರೆ.
ಸುಮ್ಮನೆ.
ಆಮೇಲೆ ಇನ್ನೊಬ್ರು ಇನ್ನು ಹಿಂದೆ ಏನ್ ಮಾಡ್ತಿದ್ರು ಅಂದ್ರೆ ಓರಿ ತಾಕತ್ ಕಮ್ಮಿ ಆದ್ರೆ
ಯಾರೋ ಬಿದ್ದಿರೋರು ಮಾಡ್ತಾರೆ ಅದು. ಹಾ,
ಹಾಂ ಅಣ್ಣ,
ಬೆ- ಕಡ್ಲೆ ಇದ ಕೊಬ್ಬರಿ ಎಣ್ಣೆ ಉಯ್ಯೂರು,
ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆ
ಕೊಬ್ಬರಿ ಎಣ್ಣೆ
ಕೊಬ್ಬರಿ ಎಣ್ಣೆ ಕೊಬ್ಬರಿಕಾಯಿ ಇವೇನು ಇವಕ್ ಬೇಕಾಗಿಲ್ಲ.
ಉಯ್ಯೋರು, ಕೊಬ್ಬರಿಕಾಯಿ ತಿನ್ಸೋರು. ಇವ್ ಏನು ಈಗ ಅವೆಲ್ಲ ತಿಂಡಿ
ಇವಕ್ಕೇನು ಬೇಡ,
ಇವಕ್ಕೇನು ಅವ ಇವ್
ತಿಂಡಿ ಮಾತ್ರ.
ಉಳ್ಳಿ ನುಚ್ಚು.
ಇವಕ್ಕ ಇರೋ ಖರ್ಚಿಗೆ ಸಾಕು
ಹ್ಞೂ
ಉಳ್ಳಿ ಬಂದಾಗ ಉಳ್ಳಿ ಹಾಕ್ತಾರೆ. ಆಮೇಲೆ ಈಗ ಅಂಗಡಿ ತಿಂಡಿ
ತಿಂಡಿಗಳು.
ಹಾಂ, ಅವಷ್ಟೇ. ಮೊಟ್ಟೆ ಬೆಣ್ಣೆ ಕೊಡ್ತೀವಿ ಸುಮ್ಮನೆ ಆ ಕಾಲದಲ್ಲಿ.
ಅವ ಅವೆಲ್ಲ ಆ ಕಾಲದಲ್ಲಿ
ಅವೆಲ್ಲ ಹಾಕ್ರು ಸರ್, ಇಲ್ಲಿ ಮೇಂಟೈನ್ ಮಾಡೋಕ್ಕಾಗ್ತಾವ ಹೋರಿಯ.
ಮೇಂಟೈ ಅಲ್ಲಿ ಇವ್ರಿಗೆ ಐನೂರು ರೂಪಾಯಿಗೆ ಇದು ಖರ್ಚೇ ಬಂದ್ಬಿಡ್ತದೆ, ಬೂಸ ಚಕ್ಕೆ ಅವಕ್ಕೆ ಖರ್ಚಿಗೆ ಬಂದ್ಬಿಡ್ತೈತೆ.
ಹಾಂ ಹೌದೌದು. ಹಾಂ
ಈಗ ಐನೂರು ರೂಪಾಯಿ ಬಂದ್ಬಿಡ್ತದೆ ಅಂತಲ್ಲ, ಒಂದ್ ದಿವಸಕ್ಕೆ ಒಂದ್ ಒಂದು ನಾಲ್ಕು ಐದು ಬಂದ್ರೆ ಮೇಂಟೈನ್ ಆಯ್ತದೆ.
ಇನ್ನು ಮೊಟ್ಟೆ. ಹೌದು ಅಣ್ಣ, ಮೊದ್ಲಂಗೆ ಹಸುಗಳಿಲ್ಲ, ಹಸುವೆಲ್ಲ ಕಮ್ಮಿ ಆಗೋದು ಇವಾಗ ಬೇರೆ, ಅದ್ರ ಮೇಲೆ ಡಿಪೆಂಡು.
ಒಂದ್ ದಿವಸ ಅದ ಅದ್ರ ಮೇಲೆ ಡಿಫ್ರೆನ್ಸ್.
ಈ ಕಡೆ ಹಸುಗಳು ಹೆಂಗೆ ಜೋರಾಗಿ ಅವಣ ಇವಾಗ ಹಳ್ಳಿಕಾರವು?
ಹಾಂ ನಾಟಿ ಹಾಂ ನಾಟಿ ಹಸು ಐತೆ ಸರ್.
ಹಾಂ
ಪರವಾಗಿಲ್ಲ, ಮೊದ್ಲಂಗ್ ಮೊದ್ಲು ಕಮ್ಮಿ ಮಾಡ್ಬಿಟ್ಟಿದ್ರು,
ಅಣ್ಣ,
ಈಗೆಲ್ಲ ತಗೊಂಡವ್ರು ಸರ್ ಒಂದೊಂದೇರು.
ಈಗ ಅವೇ ಅವೇ ಪರವಾಗಿಲ್ಲ.
ಪರವಾಗಿಲ್ಲ.
ಈಗ ನಾಟಿ ಹಸ್ಕೊಂಡ್ ಮಾಡ್ತಾವ್ರೆ,
ಹ್ಞೂ
ಅಂದರೆ ಇದು ನಮ್ಮ ರಾಮನಗರದಲ್ಲಿ ಇರೋದು ಅಂತ ಹೇಳ್ಬೋದು ಅಣ್ಣ, ರಾಮನಗರ ಜಿಲ್ಲೆಯಲ್ಲಿ ಕನಕಪುರ ತಾಲೂಕಲ್ಲಿ ಹಸು ಹಸುಗಳು.
ಹೌದೌದು, ನಮ್ಮ ರಾಮನಗರ ಕನಕಪುರ ತಾಲೂಕಲ್ಲಿ hallikar ಐತೆ ಸರ್, ನಾಟಿ ಹಸುಗಳು ಐತೆ.
ಹಾಂ, ನೋಡ್ಬೋದು.
ಹ್ಞೂ
ಇವರೇ ಮೂರು ಓರಿ ಮೇಂಟೈನ್ ಮಾಡ್ತಾವ್ರೆ ಅಂದರೆ ಹಸುಗಳು ಅವೇ ಅಂತಲೇ ಲೆಕ್ಕ. ಮೂರು ಓರಿ ಮೇಂಟೈನ್ ಮಾಡೋಕ್ಕಾಗಲ್ಲ ಸುಮ್ಮನೆ ಇಲ್ಲಿ ಈ ಭಾಗದಲ್ಲಿ. ಹಸುಗಳು ಇರೋದಕ್ಕೆ ಓರಿಗಳು ಮೇಂಟೈನ್ ಮಾಡ್ತಾ ಇರೋದು ಅಂತ ಹೇಳ್ಬೋದು.
ಹೌದೌದು
ನಾಟಿ ದನ ಮಡಗಕ್ ಶುರುವಾದ್ರು ಒಬ್ರಿಗೊಬ್ರು ಒಬ್ರು.
ಪರವಾಗಿಲ್ಲ ಅಲ್ಲ.
ಹೌದಣ್ಣ, ನೋಡ್ಕೊಂಡು ನೋಡ್ಕೊಂಡು ಕಲ್ತರು. ಇವಕ್ಕೆಲ್ಲ ಅಣ್ಣ ಸ್ನಾನ ಎಲ್ಲ ಏನೇನು ಮಾಡಿಸ್ತೀರಾ ಇಲ್ಲ?
ಸರ್. ಒಂದು ಮೂರು ದಿನ ನಾಲ್ಕು ದಿನಕ್ಕೆ ಮಾಮೂಲಿ ತಣ್ಣೀರು ಸ್ನಾನನೇ ಮಾಡಿಸ್ತೀವಿ ಸರ್.
ಅಂದರೆ ಅಣ್ಣ ಇವಾಗ ಚಳಿಗಾಲ, ಮ ಚಳಿ ಮಳೆಗಾಲ, ಇವಾಗೇನ ಏನು ನೋಡ್ಕೊಳ್ಳೋದು ಹೆಂಗೆ, ಯಾವ ಥರ ಮೇವು ತಿಂಡಿ ಎಲ್ಲ ಹೆಂಗೆ ಕೊಡೋದು
ಹೌದೌದು ಹೌದು, ಮಾಮೂಲಿ ಸರ್, ಮಾಮೂಲಿ ಹಸಿ ಹಸಿ ಮೇವನ್ನೇ ಹಾಕ್ತಾಯಿದ್ದೀವಿ, ತಿಂಡಿ ಮಾಮೂಲಿ ಕೊಡ್ತಾಯಿದ್ದೀವಿ, ಏನು ಚೇಂಜ್ ಮಾಡಿಲ್ಲ.
ಅಣ್ಣ? ಅಂದರೆ ಅಣ್ಣ ಇವು ಬೇರೆ ಜಾತಿ ಥರ ಎಲ್ಲ ಎಲ್ಲ ಇದಕ್ಕೂ ಹೊಂದ್ಕೊಳ್ಳುತ್ತೆ ಅಲ್ವಾ ಅಣ್ಣ, ಏನು ನಮ್ಗೆ ಖರ್ಚು ಕೊಡಲ್ಲ, ಕಾಯಿಲೆ ಏನು ಕಮ್ಮಿ ಇವಕ್ಕೆ.
ಹಾಂ ಎಲ್ hallikar ಸರ್, ಬಿಸಿಲಿಗೆ ಚಳಿಗೆ ಎಲ್ಕ ಅನ್ ಇದಾಗಿರ್ತವೆ, ಕಾಯಿಲೆ ಪಾಯಿಲೆ ಏನು ಬರಲ್ಲ, ಚೆನ್ನಾಗೇ ಇದಾಗಿದೆ.
ಹ್ಞೂ, ನೋಡ್ಬೋದು ಓರಿ ಎಲ್ಲ ಭಾಗದಲ್ಲೂ. ಅಣ್ಣ ನೀವು ಒಂದು ತಂದು ಒಂದು ತಿಂಗಳಾಯ್ತಾ ಇದು ನೋಡ್ಬೋದು ಅಣ್ಣ.
ಹಾಂ, ಒಂದು ತಿಂಗಳಾಯ್ತು.
ಹಸಿನ ಮೇಲೆ ಇದು ಅಣ್ಣ ಹೆಂಗಣ್ಣ ರ್ಯಾಶ ಇದು?
ಏ ರ್ಯಾಸು ಸರ್ ಇದು. ಹ್ಞೂ
ಅಂದರೆ ಅಣ್ಣ ಓರಿ ಹಸು ಕೋರೋರು ಯಾವ ಓರಿ ಕೇಳ್ತಾ ಅದನ್ನು ಬಿಟ್ಕೊ ಕೊಡ್ತೀರಾ?
ಹೌದು ಸರ್, ಯಾವ್ದು ಕೇಳ್ತಾರೆ ಅದು ಬಿಡ್ತೀವಿ
ಓಕೆ, ಹಾಂ ಓಕೆ. ಅಣ್ಣ ನಿಮಗೆ ಬೀಜದೋರಿ ಸೆಲೆಕ್ಷನ್ ಮಾಡೋದು ಯಾರು ಹೇಳ್ಕೊಟ್ಟಿದ್ದು, ಏನು ನೋಡಿ ಸೆಲೆಕ್ಷನ್ ಮಾಡ್ತಿದ್ದೀರಾ ನೀವು?
ಸರ್. ಎರಡು ರೇಖೆ.
ಹೌದಾ? ಅಂದರೆ ಅಣ್ಣ ಒಂದೊಂದು ಭಾಗದಲ್ಲಿ ಒಂದೊಂದು ಥರ ಸೆಲೆಕ್ಷನ್ ಮಾಡ್ತಾರೆ ಓರಿಗಳು, ನಿಮ್ಮ ಭಾಗದಲ್ಲಿ ಯಾವ ಥರ ಅಂತ ಅಣ್ಣ?
ಹೌದೌದು, ಎರಡು ರೇಖೆ ಎರಡು ರೇಖೆ ಚೆನ್ನಾಗಿರ್ಬೇಕು ಸರ್. ಕೊಳ್ಳೊಂದು ಜಾಗ ಚೆನ್ನಾಗಿರ್ಬೇಕು, ಗಂಧೊಟ್ಟು ಇರೋಕ್ಕಿಲ್ಲ.
ಹಾಂ,
ಮಾಮೂಲಿ ಇಲ್ಲೊಂದು ಸುಳಿ ಇರ್ಬೇಕು, ಇಲ್ಲೊಂದು ಸುಳಿ ಇರಬೇಕು, ಅಲ್ಲಿ ಇಲ್ಲೊಂದು ಸುಳಿ ಇರ್ಬೇಕು.
ಮೂರು.
ಮ್ಯಾಲೆ ತೆರೆ ಚೆನ್ನಾಗಿರ್ಬೇಕು ಸರ್.
ಹಾಂ
ಪುನಃ ಈ ಹಿಂದ್ಗಡೆ ಫಿನಿಶಿಂಗ್ ಚೆನ್ನಾಗಿರ್ಬೇಕು ರೋರಿದು.
ಹಾಂ, ಪಂಚಮಿ.
ಪಂಚಮಿ ಸಣ್ಣ ಬಾಲ ಆಗಿರ್ಬೇಕು.
ಹ್ಞೂ, ಅಂದರೆ ಇದು ಎಲ್ಲ ಭಾಗದಲ್ಲೂ ಚೆನ್ನಾಗೈತೆ ಅಂತ ಅಣ್ಣ ನಿಮಗೆ.
ಇದು ನೋಡಿ ಸೆಲೆಕ್ಷನ್. ಹೌದು ಸರ್, ಎಲ್ಲ ಚೆನ್ನಾಗೈತೆ.
ಹಾಂ ಓಕೆ. ಕಾಲೆಲ್ಲ ಅಣ್ಣ ಗೆಣ್ಬಿಟ್ಟೆಲ್ಲ ಹುಟ್ಟಿರ್ಬೇಕು ಅಂತ ನೋಡಿ.
ಹಾಂ, ಎಲ್ಲ ಚೆನ್ನಾಗಿದೆ ಸರ್. ಇದೆ ನಾಲ್ಕಲ್ಲಿ ಈಗ ಅಲ್ಲಿ ನೋಡಿ ಬೇಕಾರೆ.
ಹಾಂ ಹಾಂ ಹ್ಞೂ, ತಿಂಡಿ ಎಲ್ಲ ಚೆನ್ನಾಗಿ ತಿಂತೈತಣ್ಣ?
ಹ್ಞೂ ಹ್ಞೂ ಸರ್, ಏನಾರು ಕೊಡಿ ಸರ್ ತಿಂತದ, ಏನಕ್ಕಿಲ್ಲ ಸರ್.
ಇದಕ್ಕೂ ಏನು ಹೆಸ್ರಿಕ್ಕಿಲ್ಲ. ಹಾಂ ಓಕೆ ಅಣ್ಣ, ನೋಡ್ಬೋದು ಓರಿ.
ಹ್ಞೂ
ಅದು ಬನ್ನಿ ಅಣ್ಣ, ಇನ್ನೊಂದು ಓರಿ ಇದೆಯಲ್ಲ ಅದನ್ನು ತೋರಿಸಿ, ಇಲ್ಲೇ ಇರಲಿ ಬಿಡಿ.
ಹಾಂ ಸರ್.
ಅಣ್ಣ ಈ ಕರ ಅಣ್ಣ ಎಷ್ಟಲ್ಲಿ ಕರ ಅಣ್ಣ ಇದು?
ಸರ್ ಇದು ಎರಡಲ್ಲಿ ಕರ ಸರ್.
ಎರಡಲ್ಲು.
ಹೌದು
ಏನಕ್ಕೆ ಇದು ಬಿತ್ತನೆ ಬರ್ತದೆ ಇಲ್ಲ ಬಿ ಇದು ಕಣ ಎತ್ಕ
ಸರ್, ಬಿತ್ತನೆಗೆ ಬರ್ತದೆ ಮಡಗಿದ್ದೀವಿ ಸರ್ ಇದು.
ಬಿತ್ತನೆಗೆ ಬರ್ತೈತೆ ಅಂತ.
ಹೌದು ಸರ್, ಇದು ಏಳ್ಗಳಿ ರೇವಣ್ಣ ಅಂತ ತಂದೆ ಇದು.
ನೀವು ಎಲ್ಲಿ ತಂದಿದ್ದೀರಣ್ಣ ಇದು? ಇದು ಇದ್ಯಾವ ಊರಿ ಬ್ಲಡ್ ಲೈನ್ ಇದು?
ಇದು ಸರ್ ಅವರು ಅಲ್ಲಿ ಸಂತೆ ಕೊಡೋಳಿಂದ ಆಚೆ ತಂದಿದ್ರಂತೆ, ಸಾಲು ಬಂದಿಲ್ಲ ಏನೋ ತಂದಿದ್ದು ಅಂತಿದ್ರು.
ಅಣ್ಣ ಸಾಲ್ ಬಂದಿದ್ದು.
ಹ್ಞೂ
ಇದಕ್ಕೆ ಹೆಸ್ರಿಕ್ಕಿಲ್ಲ.
ಏನಕ್ಕಿಲ್ಲ ಸರ್.
ಅಂದರೆ ನೀವು ತಂದಿದ್ದು ಎಷ್ಟು ದಿವಸ ಆಯ್ತಣ್ಣ?
ನಾವು ತಂದಿದ್ದು ಆರು ತಿಂಗಳಾಯ್ತು ಸರ್.
ಆರು ತಿಂಗಳಾಯಿತು.
ಹ್ಞೂ
ಅಂದರೆ ನೀವು ತಂದಾಗ ಇನ್ನೂ ಅಲ್ಲೂ ಆಗಿರಲಿಲ್ವಾ?
ಅಲ್ಲಾಗಿರಲಿಲ್ಲ, ಕೆಟ್ಟಾಗಿ ಸರ್, ಈಗ ಸಾಕಿದ್ದೀನಿ
ಹಾಂ, ಸಾಕು. ಏ ಇದಕ್ಕೆ ಏನು ತಿಂಡಿ ಕೊಡ್ತಾಯಿದ್ದೀರಣ್ಣ?
ಸರ್. ಇದಕ್ಕೆ ಹಾಲು ಹಾಕ್ತಾಯಿದ್ದೀವಿ, ತಿಂಡಿ ಕೊಡ್ತಾಯಿದ್ದೀವಿ ಸರ್.
ಅಣ್ಣ ಅಂದರೆ ಅಣ್ಣ ಬೀಜಕ್ಕೆ ಬತ್ತೈತೆ ಅಂತ ಅಂದ್ಕೊಂಡಿದ್ದೀರಣ್ಣ.
ಹೌದು, ಬೀಜಕ್ಕೆ ಬರ್ತದೆ ಸರ್.
ಕರಿನಲ್ಲಿ ಹೆಂಗಿತ್ತಿದು? ಎಲ್ಲ ಕೆಟ್ಟೋಗಿ.
ಕರಿನಲ್ಲಿ ಸ್ವಲ್ಪ ಕೆಟ್ಟಾಗಿತ್ತು ಸರ್, ಈಗ ಚೆನ್ನಾಗಿ.
ಹ್ಞೂ ಅಂದರೆ ಅಣ್ಣ ಹಾಲು ಕುಡಿಸಿರ್ಲಿವ ಅದ್ರದ್ದು? ಕಾಲು ಬಿಟ್ಟಿರ್ಲಿವ ಅದಕ್ಕೆ?
ಇಲ್ಲ ಸರ್, ಇದು ಮಾಮೂಲಿ ಬೊಬ್ಬೆ ರೋಗ ಥರ ಆಗ್ಬಿಟ್ಟು ಕೆಟ್ಟಾಗಿದ್ರು.
ಅಣ್ಣ ಮಧ್ಯ
ಹ್ಞೂ
ನೋಡ್ಬೋದು. ಈ ಬಣ್ಣದವು ಹೋರಿ ಕಟ್ತೀರ ಅಣ್ಣ ನಿಮ್ಮ ಕಡೆ? ರೂಪಾಯಿ ಬಣ್ಣದವನು ಅಂದರೆ ಈ ಕಪ್ಪು ಬತ್ತೈತೆ ಅಣ್ಣ, ಇದನ್ನೇ ಕಲರ್ ಬತ್ತೈತಾ ಚೆನ್ನಾಗಿ?
ಕಟ್ತ ಕಟ್ತಾರಣ್ಣ. ಇಲ್ಲ ಇಲ್ಲ, ಕಪ್ಪತ್ತೈತೆ ಒಂದು ಸ್ವಲ್ಪ ಈಗ.
ಅಣ್ಣ
ಹ್ಞೂ
ಈ ಬಣ್ಣದಲ್ಲಿರೋ ಕೊಡೆಗಂಟನೂ ಹೊಸ ಕಟ್ತವೆ ಅಂತ ಕೇಳಿದ್ದೀವಿ.
ಹಾಂ
ಈ ಬಾರಿ ಇದು ಏನು ಬೆಲೆ ಆಯ್ತಣ್ಣ ನಿಮಗೆ?
ಸರ್, ಇದೇನು ಬೆಲೆ ಏನು ಕಟ್ಟಿಲ್ಲ, ನಾವು ಅದೇ ರವಿಯಣ್ಣ ಇರ್ತೇವೆ ಇಟ್ಕೊಂಬಂದು ಸಾಕ್ತೀವಿ ಅಂದ್ಬಿಟ್ಟು ಏನು ಬೆಲೆ ಏನು ಕಟ್ಟಿಲ್ಲ ಸರ್ ಇನ್ನು.
ಹಾಂ ಅಣ್ಣ ಇದು ಬಂದರೆ ಕೊಡ್ತೀರಾ ಅಣ್ಣ ಯಾರಣ್ಣ?
ಹಾಂ, ಇದು ಕೊಡ್ತೀವಿ ಸರ್.
ಏನು ಹೇಳ್ತೀರಣ್ಣ ರೇಟು?
ರೇಟ್ ಬಂದು ನೋಡಲಿ, ಆಮೇಲೆ ಕೂತು ಮಾತಾಡೋಣ.
ಹಾಂ ಓಕೆ ಅಣ್ಣ. ಅಂದ್ರೆ ಅಣ್ಣ ಮೂರುವರೆ ಕಟ್ ಮೇಂಟೈನ್ ಮಾಡ್ತಾ ಇದ್ದೀರಣ್ಣ, ದಿನ ನಿಮಗೆ ಎಲ್ಲ ಎಷ್ಟು ಖರ್ಚು ಬೀಳುತ್ತೆ?
ಹೌದು ಸರ್, ದಿನ ಒಂದು ಸಾವಿರ ಬೀಳ್ತದೆ ಸರ್.
ನಾನು ದಿನ ಒಂದು ಸಾವಿರ ಖರ್ಚು ಬೀಳುತ್ತೆ ಮೂರುವರೆಯಿಂದ.
ಹಾಂ ಬೀಳುತ್ತೆ. ಹೌದು
ಏನೇನು ಹಾಕ್ತೀರಣ್ಣ ಬೆಳಗ್ಗೆಯಿಂದ ಎಲ್ಲ ಊರಿಗೂ?
ಸರ್, ನಾವು ಒಂದೇ ಟೈಮ್ ತಿಂಡಿ ಕೊಡೋದು ಮೂರು ಗಂಟೆಗೆ.
ಬೇಳೆ ಮೂರು ಗಂಟೆ ಒಂದು ಟೈಮ್ ತಿಂಡಿ
ಒಂದು ಟೈಮ್ ಕೊಡ್ತೀವಿ, ಬೆಳಗ್ಗೆಯಿಂದ ಹಸ್ರುಲ್ ಮೇಯ್ತಾವೆ ಸರ್.
ಹಸ್ರುಲ್ಲು.
ಹ್ಞೂ
ಅಂದರೆ ಮನೆ ತಾವ ಒಬ್ರು ಇರಲೇಬೇಕಣ್ಣ ಮೇಂಟೈನ್ ಮಾಡೋಕ್ಕೆ,
ಹೌದು ಸರ್, ನಮ್ಮ ತಂದೆಯವರೆಲ್ಲ ನೋಡ್ಕೋತಾರೆ ಸರ್.
ಒಂದಾರು ಇರಬೇಕು.
ಹ್ಞೂ
ಅಂದರೆ ಹೋರಿ ಕಟ್ಬಿಟ್ಟು ಎಲ್ಲೂ ಹೋಗೋಕ್ಕಾಗಲ್ಲ ಬರೋಕ್ಕಾಗಲ್ಲ, ಕೆಲಸ ಇದೇ ಇರ್ತವೆ.
ಹೌದೌದು
ಇನ್ನೇನು ಹೇಳೋಕ್ಕೆ ಇಷ್ಟಪಡ್ತೀರಣ್ಣ ಹೊಸ್ದಾಗಿ ಹೋರಿ ಕಟ್ಟಬೇಕು ಅಂತ ಅಂದ್ಕೊಂಡಿರೋರಿಗೆ?
ಸರ್, ಹೊಸ್ದಾಗಿ ಹೊರ ಕಟ್ ಕಟ್ಟಲಿ, hallikar ಉಳಿಸ್ಬೇಕು, hallikar ಬೆಳೆಸ್ಬೇಕು ಸರ್.
ಅಂದರೆ ನಾಟಿ ದನ ಉಳಿದ್ರೆ ನಮಗೆ hallikar ಉಳಿದ್ರೆ ಒಳ್ಳೆಯದು.
ಹಾಂ ಹೌದೌದು. ಹ್ಞೂ
ಅಂದರೆ ಆ ಇದು ನೀವು ಹಸುಗಳು ಸಾಕಿದ್ದೀರಣ್ಣ?
ಹಸುಗಳಿಲ್ಲ ಸರ್, ಇವೇ ಮೂರು. ಮಾಮೂಲಿ ನಾವು ವ್ಯಾಪಾರ ಮಾಡ್ತೀವಿ, ತತ್ತೀವಿ, ಕೊಡ್ತೀವಿ, ಮಾಡ್ತೀವಿ ಸರ್.
ನಿಮ್ಮ ಹೊಸ ಇಲ್ಲ ಅಣ್ಣ? ಹಾಂ, ಚೆನ್ನಾಗಿ ತುಂಬ ಖುಷಿ ಆಯಿತು ಅಣ್ಣ ಹೋರಿಗಳೆಲ್ಲ ನೋಡಿ.
ಹ್ಞೂ
ಇನ್ನೇನು ಹೇಳೋಕ್ಕೆ ಇಷ್ಟಪಡ್ತೀರಣ್ಣ?
ಸರ್, ಏನಿಲ್ಲ ಸರ್, ಎಲ್ಲ ಮನೆಗೆ ಒಂದೊಂದು hallikar ಕಟ್ಟಲಿ ಸ, ಅದ್ರದ್ದು ಒಂದು ಹಾಲು ಒಳ್ಳೆಯದು.
ಅಣ್ಣ ನಿಮ್ಮ ಭಾಗದಲ್ಲಿ ಯುವಕರೆಲ್ಲ ಕಟ್ತಾವ್ರಣ್ಣ ಹಸುಗಳು ಎಲ್ಲ ಆಸಕ್ತಿ ತೋರಿಸ್ತಾವ್ರೆ ನೋಡ್ಬೋದು.
ಹ್ಞೂ ಸರ್, ಈಗ ಎಲ್ಲ ಕಟ್ತಾಯಿದ್ದಾರೆ. ಹೌದೌದು
ಕಣ ನಿಮ್ಮ ನಂಬರ್ ಹೇಳಿ ಅಣ್ಣ.
ಸರ್, ನನ್ನ number nine seven three one four triple three one two.
Okay ಅಣ್ಣ, ಯಾವ ಟೈಮಲ್ಲಿ ಬಂದರೆ ಇರ್ತೀರಾ ನೀವು?
ಹ್ಞೂ ಸರ್, ಯಾವ ನಮ್ಮ ತಂದೆಯವ್ರು ಇರ್ತಾರೆ, ಅದು ನಾವಿರ್ತೀವಿ
ಒಂದ್ಸತಿ ಅಡ್ರೆಸ್ ಕರೆಕ್ಟಾಗಿ ತಿಳ್ಸ್ಕೊಡ್ಬೋದಣ್ಣ ಹೆಂಗೆ ಬರೋದು ಅಂತ ನಿಮ್ಮ ಊರಿಗೆ?
ಸರ್. ಸಾತ್ನೂರಿಂದ ಎರಡು ಕಿಲೋಮೀಟ್ರ್ ಆಗುತ್ತೆ, ಅಲ್ಗೂರು ರೂಟು, ಕೆಮ್ಮಾಳೆ ಗ್ರಾಮ ಅಂದ್ಬಿಟ್ಟು.
ಅಣ್ಣ ಕಬ್ಬಾಳಿಂದ
ಕಬ್ಬಾಳಿಂದ ಆರು ಕಿಲೋಮೀಟ್ರ್ ಆಗುತ್ತೆ ಕೆಮ್ಮಾಳೆ.
ಐದು ಆರು ಕಿಲೋಮೀಟರ್
ಕಬ್ಬಾಳಿಂದ ಐದು ಕಿಲೋಮೀಟ್ರು ಕೇಳೋಣ ಕೆಮ್ಮ ಕೆಮ್ಮಾಳೆ ಅಂತ ಇವ್ರ ನಂಬರು ಹಾಕಿರ್ತೀವಿ, ನೋಡ್ಬೋದು
ಕೆಮ್ಮಾಳೆ, ಹೌದೌದು.
ಮೈಸೂರು ರೋಡು ಹೈವೇ ಒಳಗಡೆ ಬಂದ್ರೆ ಎರಡು ಕಿಲೋಮೀಟ್ರ್, ಒಂದೂವರೆ ಕಿಲೋಮೀಟ್ರ್
ಅಣ್ಣ. ನೋಡ್ಬೋದು, ಮೂರು ಹೋರಿಗಳು ನೋಡಿದ್ದೀರಾ.
ಆಯ್ತದು ಒಂದೂವರೆ.